ಸ್ನೇಹಿತ ರಾಜಮಹಮ್ಮದ್ ಹುಸೇನ್ ಸಾಬ್ ಆಲಂದಾರ್ ಅವರು kushtagi ತಾಲೂಕಿನ ತಾವರಗೇರ ಹತ್ತಿರ ಇರತಕ್ಕಂಥ ಹಾಗಲದಾಳ ಗ್ರಾಮದಲ್ಲಿ ಹುಟ್ಟಿ ಬೆಳೆದಂತಹ ಪ್ರತಿಭೆ. ಇವರ ನಾಲ್ಕನೇ ಕೃತಿ ಮೌನ ಯಾನ ಎನ್ನುವ ಕಾದಂಬರಿಯ ಕುರಿತು ಸ್ವತಃ ಲೇಖಕರು ತಮ್ಮ ಅನುಭವವನ್ನು ಹಂಚಿಕೊಂಡಿದ್ದಾರೆ. ಆ ಮಾತುಗಳನ್ನು ನಾವು ಮುಂದೆ ಕೇಳೋಣ.
ಹ್ಞೂ ಈ ಕಾದಂಬರಿಯ ಪ್ರಾರಂಭ ಸರ್, ಯಾವ ಥರ ನೀವು ಸಿದ್ಧತೆಯನ್ನು ನಡೆಸಿದ್ರಿ?
ಕಾದಂಬರಿ ಮೌನಯಾನ ಇದು ನಂದು ನಾಲ್ಕನೇ ಬುಕ್ಕು.
ಹೌದು.
ಹಂಗೆ ಮಾಡ್ತಾರ ಮಾಡ್ತಾರ ನೋಡಿ ಯಾಕೆ ಹೋಗಿ ನಾಟಕ ಯಾರಿಗೆ ಗೊತ್ತು.
ನಾವು ಇಷ್ಟು ದಿನ ಕಾಮನ್ ಆಗಿ ಏನು ಬರೀ ಕಾವ್ಯದ ಮೂಲಕನೇ ಹೊಂಟ್ಬಿಟ್ಟಿವಿ ನಾವು.
ಹಾಂ ಹಾಂ
ಕಾವ್ಯ, ಕವನ, ಆಮೇಲೆ ಚುಟುಕು, ಅನಿಗವನ,
ಹಾಂ,
ಹಾಂ
ಆಮೇಲೆ ಇತ್ತೀಚೆಗಂತ ಗಜಲ್ ಬಂದ್ಬಿಟ್ಟತೆ, ಗಜಲ್ ಸಂಕಲನ.
ಹೌದು.
ಈಗ ಆಲ್ಮೋಸ್ಟ್ ಆಲ್ ಕವನಗಳನ್ನು ಬಿಟ್ಬಿಟ್ರೆ ಜನ, ಬರೀ ಗಜಲ್.
ಅವ್ರಿಗೆ ಸುಮ್ಮ ಆಯ್ತು ನಿಮ್ಮ ಕ ಪಟ್ಟಂದ್ರೆ ಯಾಕೆ ಹೋಗ್ಬೇಡ್ರಿ ಮಾಡ್ಬೇಡ್ರಿ ಅಂತಾರ.
ಸುಮಾರು ಈ ಇತ್ತೀಚೆಗೆ ಬರ್ತಕ್ಕಂಥ ಗದಗ್ನಾಗ ಸುಮಾರು ಜನನು ಮಾಡ್ಯಾರ ಗಜಲ್ ಸಂಕಲನ,
ಅಲ್ಲೇ ಬಿಟ್ಟಿರ್ತೀರ ಅವಾಗ ಯಾಕಂದ್ರೆ ಮಾಡ್ಲಿಕ್ಕಂತ
ಓಕೆ.
ಗಜಲ್ ಸಂಕಲನ ಅಂತ.
ಆಗ್ತಿದ್ದಿಲ್ಲ.
ಹಾಂ
ಯಾಕೆ ಕೇಳ್ಬೇಕಾದ್ರೆ ಕೇಳ್ರಿ.
ಹಂಗಾಗಿ ನಮ್ಗೆ ಅಡ್ವೈಸ್ ಮಾಡಿದ್ರು ಕಾಮನ್ ಆಗಿ.
ನಾವು ಸುಮ್ಮನೆ ಬ್ಯಾಡ,
ಹಾಂ ಹಾಂ
ಅಡ್ವೈಸ್ ಮಾಡಿದಾಗ
ನಾವು ಬರ್ರಿ ಅಂತ ಹೇಳ್ಬಿಡ್ರಿ. ನಾವು ಕೇಳಿದೇವ್ರು ದಯ್ಯಾಗ ಮಾತಾಡ್ರಪ್ಪ, ನೀವು ಯಾರು ಏನು ಮಾಡ್ರಪ್ಪ ಅಂತ ಕೇಳ್ಬೋದಿತ್ತು.
ಎಲ್ಲರೂ ಕಾವ್ಯಗಳನ್ನು ಬರೀತಾರೆ,
ಹಾಂ ಹಾಂ
ಮತ್ತೆ ನೀವೇ ಅವ್ರು ಬಂದು ಕಾಲಿಡು, ಇವ್ರು ಬಂದು ಕಾಲಿಡು, ಹಂಗೆ
ನೂರಕ್ಕೆ ಪ್ರತಿಶತ ನೂರು ಜನ.
ಹಾಂ ಹಾಂ
ಅಂತಂದ್ರಿ.
ಗದ್ಯ ಸಂಕಲನ ಒಟ್ಟು ಗದ್ಯ ರೂಪದಾಗ ನೀ ಸಾಹಿತ್ಯನ ಆರಂಭ ಮಾಡಂತಂದಾಗ
ಅದೇ ಈಗ ಆಯ್ತು. ಈಗ ನಮ್ಗೆ ಕೆಟ್ಟ ಅಂದಾರ
ಹಾಂ
ಕಾದಂಬರಿ
ಯಾರಂದ್ರೆ ಮತ್ತೊಂದು ಏನು ಮಾಡ್ತಾರೆ?
ಹ್ಞೂ ಹ್ಞೂ
ಹುಟ್ಕೊಳ್ತಾ ಹಿಂಗೆ. ಆದರೂ ಮಾಡ್ಬೇಕು ಏನಾದರೂ ಒಂದು ದೊಡ್ಡ ದೊಡ್ಡ ಸ್ವಲ್ಪ ಸಾಹಿತ್ಯದ.
ಹ್ಞೂ ಹ್ಞೂ
ನಾವು ಈ ನಾವೇನು ಅನ್ಕೊಂತೀವಿ ಕಾಮನ್ನಾಗಿ,
ಹಾಂ ಹಾಂ
ಹ್ಞೂ
ನಮ್ಮ ಸಾಹಿತ್ಯ ನಮಗೆ ಶ್ರೇಷ್ಠ ಅನ್ಸಂತ ಅನ್ಸ್ಬಿಡ್ರೆ, ನಾನು ಬರೆದಿದ್ದು ನಾನು ಬರೆದಿದ್ದು ಸರಿ ಐತಿ ಅಂತ ಅನ್ಸ್ಕೊಂಡ್ಬಿಡ್ತೀವಿ.
ಹೌದು. ಈಗ ಮಕ್ಕಳಿಗೆ. ಹಾಂ ಹಾಂ ಹಾಂ
ಅಲ್ಲೇ ಸ್ವಲ್ಪ ಎಡವೋದು
ಅಲ್ರಿ, ಅಟೆಲ್ಲ ಮಾಡ್ರಿ ಮಾಡ್ರಿ.
ಹಾಂ
ಈಗೆಲ್ಲ ನಾಳೆ ಅವ್ರು
ಮೇನ್, ಅದು ಅಲ್ಲಿ ಎಡವೋದಂದ್ರೆ ಅದೇ,
ಹಾಂ ಹಾಂ
ಈಗ ನಾಳೆ ಏನ್ರಿ ಆದ್ರೆ ಮಾತ್ರ ಅವ್ರಿಗೆಲ್ಲ ನಾಳೆ ಎಲ್ಲ ಬಿಡ್ತೀರಿ ಮತ್ತು ಅಂತ
ಅದು ತೋರಿಸ್ಬೇಕು, ತಪ್ಪಾಗಲಿ ಅಂತ. ಎಷ್ಟು ಸಾರಿ ಎಡಿಟ್ ಆಗುತ್ತೆ ಅಷ್ಟು ಒಳ್ಳೆಯದು.
ಓಕೆ.
ಹಾಂ, ಈಗೆಲ್ಲ
ಯಾವುದೇ ಕವನ ಇರಲಿ, ಕಾದಂಬರಿ ಇರಲಿ, ಯಾವುದೋ ಸಾಹಿತ್ಯ ಪ್ರಕಾರ ಎಷ್ಟು ಎಡಿಟ್ ಆಗುತ್ತೆ ಅಷ್ಟು.
ಹಾಂ. ಈಗ ಕ ಇಷ್ಟು ನೀವು ಮೊದಲಿನ ಮೂರನೇ ಕೃತಿಗಳು, ಮೂರು ಕೃತಿಗಳು ಕವಿತೆ ಮತ್ತು ಕವನಗಳನ್ನು.
ಒಂದನೇದ್ದು ಇದು ನನ್ನೆದೆಯ ಹಾಡು ಕವನ ಸಂಕಲನ.
ಓಕೆ.
ಎರಡನೇದ್ದು ಇದು ಬೆಳದಿಂಗಳು, ಅದು ಹನಿಗವನ, ಅಂದರೆ ಆಧುನಿಕ ರಾಹುವಿನ ಆಧುನಿಕ ವಚನ ಸಂಕಲನ.
ಅವ್ರಿಗೆ ಗೊತ್ತಿರ್ತಲ್ಲ, ನಾವು ಅವ್ರ ಬಗ್ಗೆ ಮಾತಾಡೋದು, ಈಗ ಅವ್ರ ಬಗ್ಗೆ ಮಾತಾಡೋದು, ಅವ್ರಿಗೆ ಗೊತ್ತಾಗ್ತದೆ.
ವಚನಗಳು ಅಂತಂದು ಒಂದು ಒಂದು ಆತ್ಮ ಆಧ್ಯಾತ್ಮಿಕ ಒಂದು ಲಿಂಕ್ ಕೊಟ್ಟಿರಿ ಅದರೊಳಗೆ.
ವಚನ ಹಾಂ ಆಯ್ತು ಆಯ್ತು.
ಹ್ಞೂ
ಹಾಂ ಹಾಂ
ಆಮೇಲೆ ಮೂರನೇದು ಅಲೆದಾಟ, ಅದು ಕವನ ಸಂಕಲನ.
ಹ್ಞೂ ಹ್ಞೂ
ನಾಲ್ಕನೇದು ಆ್ಯಕ್ಚುಲಿ ಎಳೆನೀರು ಅಂತ ಚುಟುಕು ಸಂಕಲನ ಮಾಡಿದ್ವಿ, ಒಂದು ಎರಡು ನೂರು ಚುಟುಕು ಬರ್ದೀನಿ.
ಹ್ಞೂ ಹ್ಞೂ
ಅದು ಚುಟುಕು ಬರ್ದೀವಿ. ಆಮೇಲೆ
ಯಾರು?
ಪ್ರತಿ ಚುಟುಕಿಗೂ ಒಂದೊಂದು ಚಿತ್ರ, ಕಾರ್ಟೂನ್ಸ್ ಅಂತೀವಲ್ಲ, ಆ ಕಾರ್ಟೂನ್ಸನ್ನು ಇಳಿಸಿತ್ತು.
ಹಾಂ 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 ಓಕೆ. ರೇಖಾಚಿತ್ರನ ಅಥವಾ ಕಾರ್ಟೂನ್ಸಾ?
ಆ ಕಾರ್ಟೂನ್ಸು ಇದು ರೇಖಾಚಿತ್ರನೇ ಅದೇ ರೀತಿ ಬರ್ತಾವಲ್ಲ ಆ ಥರ.
ಹಾಂ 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 ಓಕೆ ಓಕೆ ಹಾಂ ಹಾಂ.
ಅದು ಆ್ಯಕ್ಚುಲಿ ಅದನ್ನ ಮಾಡಬೇಕಿತ್ತು. ಬರೀ ಅದನ್ನು ಮತ್ತೆ ಅದ್ರಾಗ ಬಂದ್ಬಿಡುತ್ತೆ ಹನಿಗವನ ಬೇಡ, ಒಂದು ಗದ್ಯ ಸಾಹಿತ್ಯ ಮಾಡಿದ ಮೇಲೆ ಇದನ್ನು ಮಾಡೋಣ, ಚುಟುಕು ಸಂಕಲನ ಅಂತ ಇದು ಮೌನಯಾನ,
ಹೌದು. ಹಾಂ. ಹ್ಞೂ ಮೌನ ಯಾನ.
ಮೌನಯಾನ ಅಂತ ಕಾದಂಬರಿ. ಇದು ಟೈಟಲನ್ನು ಸಡನ್ಲಿ ಸಿಗಲಿಲ್ಲ ನಮಗೆ.
ಹ್ಞೂ
ಕತೆ ಕೆಲವೊಬ್ಬರಿಗೆ ಸುಮಾರು ಒಂದು ಎಂಟತ್ತು ಹೆಸರುಗಳನ್ನು ಮಾಡಿಕೊಂಡ್ವಿ ಕತೆಗೆ ಸಂಬಂಧಪಟ್ಟಂತೆ.
ಹ್ಞೂ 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 ಹ್ಞೂ.
ಎಂಟತ್ತು ಹೆಸರು ಮಾಡಿಕೊಂಡು, ಹ್ಞೂ
ಯಾವ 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 ಹೆಸರುಗಳು?
ಮೇ ಬಿ ಹಿಂಗೆ ಮೌನಯಾನ, ಮೌನ ಯಾತ್ರೆ, ಸಾವು ಮತ್ತು ಬದುಕು, ಬರೀ ಸಾವು, ಮತ್ತು ಪಯಣ, ಎಲ್ಲಿಗೆ
ಹಾಂ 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 ಹಾಂ.
ಹೋದ ಮತ್ತೆ ಈಗ ಹಿಂಗೆ ಯಾಕೆ
ಪಯಣ,
ಓಕೆ. ಹಾಂ ಹಾಂ ಹಾಂ.
ಮಾಡಿದೆ ಅಂತ ಅವಾಗಿಂದ ನಾವು
ಬರೀ ಯಾನ ಅಂತ ಇತ್ತು. ಯಾನ ಯಾರು ಬೇರೆ ಏನೋ ಭೈರಪ್ಪರು ಓದಿದ್ರು ಈ ಥರ ಇದ್ದಾಗ ಮತ್ತೆ ಹಂಗೆ ಬೇರೆ ಬೇರೆ ಸಾಹಿತಿಗಳಿಗೆ, ದೊಡ್ಡ ದೊಡ್ಡ ಸಾಹಿತಿಗಳು ಅಡ್ವೈಸ್ ಮಾಡಿದ್ರು, ಮೌನ ಯಾನ ಚೆನ್ನಾಗಿರುತ್ತೆ, ನಿನ್ನ ಕಾದಂಬರಿ ಒಳಗೂ ಮೌನದಲ್ಲೇ ಯಾನ ಐತಿ ಅಂತೇಳಿ.
ಭೈರಪ್ಪ ಅವ್ರದ್ದಿದೆ. ಹಾಂ. ಹೌದು ಹೌದು. ಹಾಂ ಹಾಂ. ಹೌದು ಹೌದು ಹೌದು.
ಆಮೇಲೆ ನಮ್ಮ ಇದಕ್ಕೊಬ್ಬರು ಅಭಿಪ್ರಾಯ ಮಾಡಿದ್ದಾರೆ, ರಾಜೇಶ್ ಅವರು, ಹಿರಿಯ ನಟರು, ಕಲಾ ತಪಸ್ವಿ ಅಂತ ಕರಿತೀವಿ ರಾಜೇಶ್ ಅವರು, ಓಲ್ಡ್ ಆ್ಯಕ್ಟ್ರ್ ಅವರು.
ಹಾಂ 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 ಹಾಂ. ಚಿತ್ರ ಸರ್. ಹಾಂ ಹಾಂ ಹಾಂ, ರಾಜೇಶ್ ಸರ್. ಹೌದು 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 ಹೌದು.
ಮೌನಯಾನನ ಭಾರಿ ಒಳ್ಳೆ ರೀತಿ ಹೇಳಿದರು.
ಹಾಂ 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 ಹಾಂ
ಇಲ್ಲಿ ಅದೇ ಸ್ಟಾರ್ಟಿಂಗ್ ಬುಕ್ ಕೊಟ್ಟ ತಕ್ಷಣ ಅವ್ರ ಅಭಿಪ್ರಾಯ ಬರ್ಕ ಇದು ಬರ್ದಾರೆ ಹ್ಞೂ ಮೊದಲನೇ ಪುಟದಲ್ಲಿ ಅಭಿಪ್ರಾಯ ಹ್ಞೂ
ಹಾಂ. ಹೌದು ಹೌದು, ಮೊದಲನೇ ಪುಟದಲ್ಲೇ ಇದೆ ಅದು. ಹೌದು. ಹಾಂ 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 ಹಾಂ. ಏನು ಏನು ಒಂದು ಒಂದೆರಡು ಸಾಲು ಓದ್ತೀರಾ?
ಅವ್ರ ಅಭಿಪ್ರಾಯನ
ಹಾಂ.
ಮೊದಲು ಹೇಳಿದವರು ನನಗೆ ಮಹಾಪ್ರಾಣಕ್ಕೆ ನಾನು ಇಂಪಾರ್ಟೆಂಟ್ ಕೊಡ್ತೀನಿ. ಕನ್ನಡ ಕನ್ನಡ ನಾನು ಪಂಚಪ್ರಾಣ, ಅದರಲ್ಲಿ ಮಹಾಪ್ರಾಣ.
ಓಕೆ. ಹಾಂ ಹಾಂ ಹಾಂ
ಯಾರು ಕರೆಕ್ಟಾಗಿ ಮಹಾಪ್ರಾಣನ ಉಪಯೋಗ ಮಾಡ್ತಾರೆ ಸಾಹಿತ್ಯದಲ್ಲಿ, ಅವ ನಿಜವಾದಂಥ ಸಾಹಿತಿ, ಅವರ ಅಭಿಪ್ರಾಯ.
ಹಾಂ ಹಾಂ. ಓಕೆ. ಹಾಂ ಹಾಂ ಹಾಂ
ಕೆಲವೊಬ್ಬರಿಗೆ ನಾವು ಉತ್ತರ karnataka ದಾಗ ಅಳ್ಳ, ಹ ಹ ಈ ಥರ, ಅ ಕ ಹ ಕ ಈ ಥರ ನನ್ನ ಮತ್ತು ಅಣ್ಣ ಈ ಥರ ಮಾಡ್ತಾರೆ.
ಹಾಂ ಹಾಂ. ಹ್ಞೂ ಹ್ಞೂ. ಹಾಂ
ಹಂಗಾಗಿ ಅಲ್ಪ ಪ್ರಾಣ ಓದಿ ಭಾಳ ಸಂತೋಷ ಮಾಡಿದ್ರು ಅವರು.
ಫಿಲ್ಟರ್ ಮಾಡೋದು ನಮಗೇನು ಯಾರು ಫಿಲ್ಟರ್ ಮಾಡೋದು ನಮ್ಗೆ ಮಾಡೋದು ಏನು ಬರಬೇಡ್ರಿ ಅಂತ ಅಂತಾರೆ, ಬರಬೇಡ್ರಿ ಅಂತ ಬಿಡು, ಮತ್ತೆ ಏನು ಮಾಡೋದೇನು.
ಮೌನಯಾನಕ್ಕೆ ಏನಂದ್ರು, ಎಲ್ಲಿ ಬರೆದಿದ್ದಾರೆ, ಓಕೆ,
ಹ್ಞೂ
ಹಾಂ, ಮೌನಯಾನ ಎಂಬ ಶೀರ್ಷಿಕೆ ತುಂಬ ಚೆನ್ನಾಗಿದೆ.
ಆಯ್ತಪ್ಪ, ಈಗ ನಮ್ಮ ಹೊಲಕ್ಕೆ ಮಾಡ್ಬೇಕಂದ್ರೆ
ಹಾಂ
ನನ್ನ ಪ್ರಕಾರ ಯಾನದಲ್ಲಿ ಮೌನ,
ಬರ್ಬೇಡ್ರಿ ಅಂತ ಅಂತಾರೆ, ಮತ್ತೆ ಏನು ಮಾಡೋದು, ಮತ್ತೆ ಏನು ಮಾಡೋದು ಹೇಳು.
ಹಾಂ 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 ಹಾಂ.
ಮೌನದಲ್ಲಿ ಪ್ರಯಾಣ. ಯಾನ ಮಾಡುವಾಗ ಮೌನವಾಗಿಯೂ ಇರಬಹುದು, ಶ್ರೇಷ್ಠವಾಗಿಯೂ ಇರಬಹುದು,
ಆಯ್ತು, ಈಗ ಅಲ್ಲೇ ಬಿಟ್ಟೆ
ಓಕೆ.
ಬುದ್ಧಿವಂತಿಕೆಯೂ ಇರಬಹುದು,
ಬಿಡೋದು ಇಟ್ಟೋದಿಗೆ ನಾವು ನಾವು ಇಲೆಕ್ಷನ್ದ ಬಿಟ್ಟು
ಹಾಂ ಹಾಂ
ಪಂಡಿತೋತ್ತಮತೆಯೂ ಇರಬಹುದು,
ಬಿಡೋದು, ಮತ್ತೆ ಏನ್ರ ಮಾಡ್ಕೊಳ್ಳೋದು.
ಹಾಂ ಹಾಂ
ಮಹಾಪ್ರಾಜ್ಞತೆಯೂ ಇರಬಹುದು.
ಹಾಂ ಹಾಂ
ಆದರೆ ಮೌನವಾಗಿ ಯಾನ ಮಾತ್ರ ಸಾಗುತ್ತಿದೆ.
ಅಷ್ಟೇ ಮಾಡೋದು.
ಹಾಂ ಹಾಂ ಹಾಂ
ಅದನ್ನು ಕೆಣಕದಂತೆ ನೋಡಿ ಇರಬೇಕು.
ಹಾಂ
ಒಂದು ವೇಳೆ ಕೆಣಕಿದಂತೆ ಭಾಸವಾದರೆ ಸಿಡಿಲಿನಂತೆ ಪಸರಿಸಬಹುದು.
ಹಾಂ. ಓಕೆ.
ಗೊತ್ತಲ್ಲ ಹೇಳಿ, ನಮ್ಮ ಬಗ್ಗೆನೂ ಹೋಗಿ ಮಾಡಿ.
ಆದರೂ ಮೌನವಾಗಿ ಯಾನ ಸಾಗಿದೆ ಅಂತೇಳಿ ಈ ರೀತಿ ಮೌನಯಾನ ಟೈಟಲ್ ಬಗ್ಗೆ ಅವರು ಭಾಳ ಖುಷಿಯಿಂದ ಹೇಳಿದರು.
ಹಾಂ. ಅವರು ಒಂದು ಇದನ್ನ ಕೊಟ್ಟಿದ್ದಾರೆ. ಹಾಂ ಹಾಂ ಹಾಂ. ಅವರು ಹೇಗೆ ಕತೆಗಳನ್ನು ಹೇಳಿದ್ರಾ ಅಥವಾ ಒಂದು ಎರಡು ಪುಟಗಳು ಓದಿದ್ದೀರಾ?
ಓದಿದರು ಫುಲ್ಲು.
ಓಕೆ, ಪೂರ್ಣ.
ಒಂದು ಅವ್ರ ಮನೆಯಲ್ಲಿ ಸುಮಾರು ಒಂದು ಎರಡು ತಾಸು ಇದ್ವಿ ನಾವು.
ಹಾಂ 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 ಹಾಂ.
ಬೆಳಿಗ್ಗೆ ಹತ್ತು ಗಂಟೆಗೆ ಹೋದವರು ಮಧ್ಯಾಹ್ನ ಊಟ ಮಾಡ್ಕೊಂಡು ಬಂದ್ವಿ ಅವ್ರ ಮನೆಗೆ. ಹ್ಞೂ ಅಷ್ಟು.
ಓಕೆ ಓಕೆ. ಹಾಂ ಹಾಂ.
ಆಮೇಲೆ ನಂದು ಇನ್ನೊಂದು ಈ ಹಲೆದಾಟ ಕವನದ್ದು ಸಂಕಲನ, ಅದ್ರಾಗ ಒಂದು ಎಂಟತ್ತು ಕವನಗಳನ್ನು ಓದ್ತಾರೆ ಅವರು.
ಹ್ಞೂ. ಓಕೆ. ಹಾಂ ಹಾಂ
ಓದಿ ಆಮೇಲೆ ಮೌನಯಾನದನ್ನು ಸುಮಾರು ಒಂದು ಮೂರ್ನಾಲ್ಕು ಅಧ್ಯಾಯಗಳನ್ನು ಓದಿದ್ರು ಅವ್ರು.
ಹಾಂ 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 ಹಾಂ.
ಓದಿ ಅವ್ರಿಗೂ ಹಸ್ತಪ್ರತಿ ಕೊಟ್ಟು ಬಂದಿದ್ದೆ. ಕೊಟ್ಟು ಬಂದು ಒಂದು ಹದಿನೈದು ಇಪ್ಪತ್ತು ದಿನಕ್ಕೆ ಅವ್ರ ನಂಬರು ಇದೆ.
ಓಕೆ.
ಹದಿನೈದು ಇಪ್ಪತ್ತು ದಿನಕ್ಕೆ ಫೋನ್ ಮಾಡಿದ್ದೆ, ಹಿಂಗೆ ಸರ್ ಹಿಂಗೆ ಹಿಂಗೆ ಅಂತ.
ಹ್ಞೂ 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 ಹ್ಞೂ.
ಅವರು ಹಿಂಗೆ ಸರಾಸರಿ ಹಿಂಗೆ ಕರೆಕ್ಟ್ ಮೌನಯಾನ ಸರ್ ಹಿಂಗೆ ಬಂದಿದ್ನಲ್ಲ ಅಂದಾಗ ಅವರು ಸಡನ್ಲಿ ಹೋ ಹೇಳಪ್ಪ ಅಂತಂದರು.
ಹಾಂ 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 ಹಾಂ.
ಸರ್ ಹಿಂಗೆ ಅಭಿಪ್ರಾಯ ಬರ್ದೀನಿ ಸರ್.
ಹ್ಞೂ
ಹಾಂ ಸರಿ, ನೀನು ವಾಟ್ಸಪ್ ನಂಬರ್ ಯಾವುದು ಅಂತಂದ್ರೆ, ಸರ್ ಇದೇ ಸರ್ ಮಾಡಿದ್ದಂತ. ಮತ್ತೆ ಅವ್ರು ಇನ್ನೊಬ್ರಿಗೆ ಹೇಳಿ ತಾವು ಹ್ಯಾಂಡ್ ರೈಟಿಂಗ್ ಬರೆದು ಅದನ್ನು ವಾಟ್ಸಪ್ ಮಾಡಿದರು.
ಹ್ಞೂ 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 ಹ್ಞೂ. ಓಕೆ, ಹೌದಾ?
ಅದನ್ನು ಇರಲಿ, ಮುಖಪುಟದಲ್ಲಿ ಇರಲಿ ಅಂತೇಳಿ.
ಹ್ಞೂ. ಹಾಂ ಹಾಂ. ಹೌದೌದು, ಪ್ರಥಮ ಪೇಜ್ ಟರ್ನ್ ಮಾಡಿದ ಕೂಡ್ಲೇ ಬರುತ್ತೆ ಅದು.
ಹ್ಞೂ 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 ಹಿಂಗೆ ಒಟ್ಟು ಸಾಗಿದೆ ಒಟ್ಟು ಮೌನ ಯಾನ.
ಹ್ಞೂ ಹ್ಞೂ. ಕತೆ ಹೆಂಗೆ ಹುಟ್ಕೊಂತು ಈ ನಿಮ್ಮ ಕಾದಂಬರಿ ಕಥಾವಸ್ತು, ಕತೆ, ಪಾತ್ರಗಳು?
ಹ್ಞೂ ಇದು ಇದು ಕಾದಂಬರಿ ಕಥಾವಸ್ತು ಒಂದು ಇದರಲ್ಲಿ ಕೊನೆಯ ಒಂದು ನಾಲ್ಕು ಅಧ್ಯಾಯಗಳು, ನಾನು ನಾಲ್ಕು ಅಧ್ಯಾಯಗಳನ್ನು ಮುಂದಿನ ಈ ಕಥಾ ಸಂಕಲನಕ್ಕೆ ಸಂಬಂಧಪಟ್ಟಂತೆ ಈ ಟೋಟಲ್ ಹತ್ತೊಂಬತ್ತು ಅಧ್ಯಾಯಗಳಿದಾವೆ ಇದ್ರಾಗ.
ಹ್ಞೂ. ಹೌದು.
ಹತ್ತೊಂಬತ್ತು ಅಧ್ಯಾಯಗಳಲ್ಲಿ ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು ಒಂದು ನಾಲ್ಕರಿಂದ ಐದು ಅಧ್ಯಾಯಗಳನ್ನು ಇನ್ನೂ ಅವರ ಬದುಕಿನಲ್ಲಿ ಆಗಿಲ್ಲ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಇದು ಒಂದು ಸತ್ಯ ಘಟನೆ. ಇದು
ಹಾಂ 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 ಹಾಂ
ಸತ್ಯ ಘಟನೆ. ಈ ಘಟನೆ ಅಂತಂದರೆ ಸ್ವಲ್ಪ ಮಟ್ಟಿಗೆ ಆಗಿತ್ತು, ಸ್ವಲ್ಪ ಮಟ್ಟಿಗೆ ಈ ಈ ಕಾದಂಬರಿಯ ಕಥಾವಸ್ತು ಸತ್ಯ ಘಟನೆ ಆದಾಗ ಹಂಗೆ ಸುಮ್ಮನೆ ನಮ್ಮ ಹಿರಿಯ ಸಾಹಿತಿಗಳು ಕೂಡ ಗದ್ದೆಯನ್ನು ಪ್ರಾರಂಭ ಮಾಡಂದಾಗ ಸುಮ್ಮ ಕಥಾ ಮಾಡೋಣ, ಕಥಾ ಸಂಕಲನ ಮಾಡೋಣ ಅಂತ ಕತೆ ಮಾಡಿದೆ.
ಹಾಂ ಹಾಂ ಹಾಂ. ಓಕೆ. ಹಾಂ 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 ಹಾಂ.
ಮೊದಲು ಶಾರ್ಟ್ಕಟ್ಟಾಗಿ ಒಂದು ಒಂದು ನಾಲ್ಕೈದು ಪೇಜ್ನಾಗ ಅದನ್ನು ಕತೆ ಮುಗಿಸಿದೆ.
ಓಕೆ. ಹಾಂ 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 ಹಾಂ
ನಾಲ್ಕೈದು ಪೇಜ್ನಾಗ ಕಥಾ ಕತೆ ಮುಗಿಸಿದಾಗ ಅದು ಇನ್ನೂ ಇನ್ನೂ ಇತ್ತದು, ಇನ್ನೂ ಏನಾದರೂ ಬರಿಬೋದಲ್ಲ ಅದ್ರಾಗ ಅಂತ.
ಹಾಂ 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 ಹಾಂ.
ಕತೆ ಶಾರ್ಟ್ ಆಗ್ಬಿಡ್ತು, ಒಂದು ಐದಾರು ಪೇಜ್ನಾಗ ಆಗ್ಬಿಡ್ತು, ಕತೆ ಮುಗೀತು.
ಕತೆ. ಹ್ಞೂ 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 ಹ್ಞೂ
ಇನ್ನೂ ಮುಗಿದಿದ್ದಿಲ್ಲ, ಇನ್ನೂ ಇತ್ತದು, ಏನೋ ಮಾಡ್ಬೇಕಾದ್ರೆ ಅಂತ.
ಹ್ಞೂ.
ನಾಲ್ಕು ಪೇಜ್ ಆಯಿತು, ಐದು ಪೇಜ್ ಆಯಿತು, ಇನ್ನೂ ಸೇರಿಸಿ ಸೇರಿಸ್ತಾ ಹೋದಾಗ ಎಂಟು ಪೇಜ್ ಆಯ್ತು, ಹತ್ತು ಪೇಜ್ ಆಯಿತು, ಇಪ್ಪತ್ತು ಮೂವತ್ತು ಪೇಜ್ ಆಯಿತು.
ಓಕೆ.
ಆದಾಗ ಇನ್ನೂ ಇನ್ನೂ ಸೇರಿಸ್ಬೋದಲ್ಲ ಇದ್ರಾಗ.
ಹಾಂ ಹಾಂ.
ಕೆಲವು ನಮ್ಮ ಹಳ್ಳಿಯ ಸೊಗಡುಗಳಿದಾವೆ, ಹಬ್ಬ ಹರಿದಿನ ಅವನ್ನೆಲ್ಲ ಸೇರ್ಸಿ ಹಾಂ ಶಶಿ ಆಡೋದು, ಹ್ಞೂ ಶಶಿ ಆಡೋದು ನಾವೆಲ್ಲ ಚಿಕ್ಕವ್ರು ಇರ್ಬೇಕಾದ್ರೆ ಶಶಿ ಆಡಿದ ನೆನಪು ಈಗೆಲ್ಲ ಹೋಗ್ಬಿಟ್ಟವು.
ಹ್ಞೂ. ಹೌದು. ಆಮೇಲೆ ಈಗ ಶಶಿ ಆಡೋದು ಅಂತಂದೇಳಿ ಅಲ್ಲಿ ದೇವ ನಮಗೆಲ್ಲ ತುಂಬ ನೆನಪಾಯ್ತದು. ಹಾಂ ಹಾಂ. ಹೌದು.
ಹದಿನಾಲ್ಕು, ಹದಿನಾರು, ಹದಿನೈದು, ಹದಿನೇಳು ಪೇಜ್ ನಾವೇನು ಅಂದ್ಕೊಂಡ್ವಲ್ಲ, ಅದು ಇಲ್ಲ, ಅವರು ಇನ್ನೂ ಜೀವಂತ ಇದ್ದಾರೆ.
ಹ್ಞೂ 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 ಹ್ಞೂ
ಈ ಕಥಾವಸ್ತು ಜೀವಂತ ಇದ್ದಾರೆ ಇನ್ನೂ. ಈಗ ಒಂದರಿಂದ ಮೇ ಬಿ ಒಂದರಿಂದ ಹದಿಮೂರು ಅಲ್ಲಿ ತನಕೂ ಸತ್ಯ ಘಟನೆ ಇದು, ಈ ಕಥಾವಸ್ತು ಸತ್ಯ ಘಟನೆ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಬಟ್ ನಾನು ಅದನ್ನು ಮೇಕಿಂಗ್ ಮಾಡ್ಕೊಂಡು ಸ್ವಲ್ಪ ಅದನ್ನು ಚ ಬೇರೆ ಬೇರೆ ರೀತಿ ಮಾಡ್ಕೊಂಡಿದ್ದೆ.
ಹಾಂ. ಸ್ವಲ್ಪ ಮೇಕಿಂಗ್ ವೈಸ್. ಹಾಂ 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 ಹಾಂ
ಆಮೇಲೆ ಏನು ಮಾಡ್ಬೇಕಪ್ಪ, ಇಲ್ಲಿಗೆ ಬಂದು ನಿಂತದು, ಏನು ಮಾಡ್ಬೇಕು ಕತೆಗ?
ಹಾಂ ಹಾಂ ಹಾಂ
ಅದನ್ನು ಅವ್ರ ಕಥಾ ನಾಯಕನ ಸಾಯಿಸ್ಬೇಕು, ಪಾತ್ರಧಾರಿಗಳನ್ನು ಸಾಯಿಸ್ಬೇಕು, ಅದ್ರಾಗ ಯಾರ್ಯಾರನ್ನ ಉಳಿಸ್ಬೇಕು, ಯಾರ್ಯಾರು ಇದು ಮಾಡಬೇಕು, ಅವ್ರವ್ರ ಪಾತ್ರಗಳೇನಂತ ಹಿಂಗೆ ವಿಚಾರ ಮಾಡಿದಾಗ ಮತ್ತೆ ಕುಂತ್ವಿ.
ಹಾಂ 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 ಹಾಂ
ಓಕೆ, ಇದು ಈ ರೀತಿ ಮಾಡೋದು ಚೆನ್ನಾಗಿರ್ತದೆ, ಹಿಂಗೆ ಹಿಂಗೆ ಅಂತ.
ಹಾಂ ಹಾಂ ಹಾಂ.
ಮತ್ತ ನಾವು
ಮಾಡಿದಾಗ ಕಥಾವಸ್ತುವನ್ನು ಒಟ್ಟು ಅವನಿಗೆ ಪಾಪ ಪ್ರಜ್ಞೆ ಮೂಡಬೇಕು ಅದ್ರಾಗ.
ಹೌದು.
ಬಟ್ ಅವನ ನಿಜ ಜೀವನದಾಗ ಪಾಪ ಪ್ರಜ್ಞೆ ಮೂಡುತ್ತೋ ಇಲ್ಲೋ ಗೊತ್ತಿಲ್ಲ.
ಹಾಂ ಹಾಂ.
ಬಟ್ ನನ್ನ ಇದ್ರ ಕಾದಂಬರಿ ಒಳಗೆ ಅವನಿಗೆ, ಕಥಾನಾಯಕನಿಗೆ ಪಾಪ ಪ್ರಜ್ಞೆ ಮೂಡುತ್ತೆ.
ಕಥಾನಾಯಕ. ಹಾಂ ಹಾಂ ಹಾಂ.
ಕೆಲವೊಂದು ತಪ್ಪುಗಳನ್ನು ಮಾಡಿದ್ದ ಅವನು ಒಪ್ಕೊತಾನೆ ಇದ್ರಾಗ, ತಪ್ಪುಗಳನ್ನು ಮಾಡಿದ್ದೀನಿ ನಾನು ಅಂತೇಳಿ.
ಹಾಂ, ಓಕೆ.
ಮತ್ತು ಅಡ್ವೈಸು ಕೂಡ ಮಾಡ್ತಾನೆ ಈ ಪ್ರತಿಯೊಬ್ಬ ಓದುಗರು.
ಹಾಂ ಹಾಂ. ಈಗ ಕೆಲವೊಂದು ಒಳ್ಳೆಯ ಒಂದು ಇದನ್ನು ಮಾಡಿದ್ದಾನೆ ಕಥಾನಾಯಕ.
ಅದೇ ಅವ್ರೆಲ್ಲಾರು ಬಂದು ಕೂಡಿ
ಹ್ಞೂ
ಅದು ಮೇ ಬಿ ಜೀವನ ನಿಜ ಘಟನೆ ಅಂತ ಹೇಳ್ತಾ ಇದ್ದೀರಿ ನೀವು.
ಕೇಳ್ಬೇಕು. ಮಕ್ಕಳಿಗೆ ಅವ್ರಂದೇ ಹೆಂಗಾರ ಎಲ್ಲಾರು ಕೂಡಿ ಮಾ ಕೇಳ್ಬೇಕು.
ಆ ನಿಜ ಘಟನೆಯಲ್ಲಿನೂ ಒಳ್ಳೆಯತನ ಇತ್ತಾ ಅಲ್ಲಿ?
ಐತಿ, ಅಲ್ಪ ಪ್ರಮಾಣದಾಗ.
ಹಾಂ ಹಾಂ
ನಿಜ ಘಟನೆಯಲ್ಲಿ ಅಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಅವನು ಐತಿ.
ಹಾಂ ಹಾಂ.
ಆಮೇಲೆ
ಈಗ ಈಗ ಕತೆ ಕಥಾನಾಯಕನ ಪಾತ್ರ ಯಾವ ಥರ ಅದ ಅಂತಂದ್ರೆ, ಈಗ ಓದ್ತಾ ಓದಂಗೆಲ್ಲ ಕಥೆ ನಾಯಕ ತನಗೆ ಗೊತ್ತಿದ್ದು ಕೆಲವೊಂದು ತಪ್ಪುಗಳಲ್ಲಿ ಮಿಂಗಲ್ ಆಗ್ತಾನೆ. ಆ ಆ ಕಥೆ ನಾಯಕನಿಗೆ ಆ ಪ್ರಜ್ಞೆ ಇತ್ತ,
ಹ್ಞೂ
ಅಲ್ಲ, ಹೇಳೋದು
ಅದು ತಪ್ಪು ಅಂತ?
ಇಲ್ಲ, ಈಗ ನಿಜ ಘಟನೆ ಈಗ
ನಾನು ಒಪ್ಕೊಂತೀನೋ ಬರ್ತಾನೆ
ಅಲ್ಲ, ನಿಜ ಘಟನೆ ಬೇಡ.
ಅಲ್ಲಿ ಹಾಂ ಈಗ ನಿಜ ಘಟನೆ ನನಗೆ ಸ್ವಲ್ಪ ಮಟ್ಟಿಗೆ ಕಾ ಈ ಕಾದಂಬರಿಯನ್ನು ಮುಂದೆ ಸೃಷ್ಟಿ ಮಾಡಕ್ಕೆ ಒಂದು ಸ್ಟೆಪ್ ಸಿಕ್ತು
ಈಗ ನೀವು ಪಾತ್ರ ಸೃಷ್ಟಿ ಮಾಡ್ತಿರ್ಬೇಕಾದ್ರೆ.
ಈಗ ಮತ್ತೆ ನಮ್ದು ಯಾನ್
ನನಗೆ.
ಓಕೆ.
ಜವಾಬ್ದಾರಿ?
ಅಷ್ಟು ಆಗಿಲ್ಲ
ಅಲ್ಲೋ, ನಮಗೆ
ಹಾಂ ಹಾಂ.
ಕಾದಂಬರಿ ವಸ್ತು ಟೋಟಲ್ ಎಲ್ಲ ನಿಜ ಘಟನೆ ಅಲ್ಲ.
ಹಿಂಗೆ ಎಲ್ಲ ಇದು ಮಾಡಿ
ಹಾಂ, ಗೊತ್ತು, ಅದೇ ಅದೇ.
ಹ್ಞೂ
ಹಾಂ.
ಮತ್ತೆ
ನನಗೆ ಕಾದಂಬರಿಯನ್ನು ಮುಂದುವರ್ಸಕ್ಕೆ ಒಂದು ಸ್ಟೋರಿ ಬೇಕಿತ್ತು ನನಗೆ.
ಎಲ್ಲಾರು ಗೊತ್ತಾಗ್ಬೇಕು.
ಹೌದಾ?
ಅಲ್ಲಿ ಅವ್ರದ್ದು ಘಟನೆ ನಾವು ಹಳ್ಳಿ ಇದ್ವಲ್ಲ, ಕಣ್ಮುಂದೆ ಬಂತು, ನೋಡಿದ್ವಿ,
ಮಕ್ಕಳು ಹೆಂಗನ ಹೇಳ್ಬೇಕು ಬಂದು.
ಹಾಂ ಹಾಂ.
ಎಂಥ ಜನ, ಎಂಥ ಇವ ವ್ಯಕ್ತಿ ಈ ಥರ ಬಂದಾಗ ಇದನ್ನು ಕಥೆ ಮಾಡ್ಬೋದಲ್ಲ
ಬರ್ತಾನ.
ಹ್ಞೂ
ಅಂತ ಅನಿಸಿದಾಗ ಕಥೆ ಮಾಡ್ಬೇಕಂತ ಸುಮ್ಮನೆ ಒಂದು ಎರಡು ಮೂರು ಪೇಜ್ನಾಗ ಮಾಡ್ಕೊಂಡೆ.
ಮಾಡಿದ್ದಾರೆ.
ಆಮೇಲೆ ನಾವು ಅದಕ್ಕೆ ಏನೇನು ಬೇಕು ನನ್ನ ಸ್ವಲ್ಪ ಕಲ್ಪನೆಯನ್ನು
ಹಾಂ ಹಾಂ ಹಾಂ. ಆಮೇಲೆ ನೀವು ಕವಿತೆಗಳನ್ನು ಬರೆದಿದ್ದೀರಿ. ಈ ಗದ್ಯ ಸಾಹಿತ್ಯದ ಕಡೆ ಬಂದಾಗ ನಿಮಗೆ ಯಾವ ಥರ ಏನಾದರೂ ಟಫ್ ಏನಾದರೂ, ಯಾವ ಥರ ಸಾಹಿತ್ಯಿಕವಾಗಿ ಯಾವ ಥರ ತೊಂದರೆ
ಅನ್ನಿಸ್ತು ಅನ್ನಿಸ್ತು ಅನ್ನಿಸ್ತು. ಆಮೇಲೆ ಏನಾಗ್ತದೆ, ಗದ್ಯ ಸಾಹಿತ್ಯ ಗದ್ಯ ಸಾಹಿತ್ಯ ಮತ್ತು ಪದ್ಯ ಸಾಹಿತ್ಯ ವ್ಯತ್ಯಾಸಗಳದಾವೆ ಪದ್ಯಕ್ಕೂ ಮತ್ತು ಗದ್ಯಕ್ಕೂ.
ನಿಮ್ಮ ಸಾಹಿತ್ಯ ರಚನೆ ಒಳಗೆ? ಹ್ಞೂ ಹ್ಞೂ ಹ್ಞೂ. ಯಾವ ಥರ ತೊಂದರೆಗಳನ್ನು ನೀವು?
ಬಟ್ ಏನಾಗ್ತದೆ, ನಾವು ನಾ ಮೂರು ಕವನ ಸಂಕಲನಗಳನ್ನು ಪದ್ಯ ರೂಪದಾಗ ಬಂದಾಗ
ಅವನಿಗೆ ಕುಡಿಯಾರ ಕುಡಿ ಮಾಡ್ಬೇಡ ಅಂತ ಹೇಳ, ಮತ್ತೆ ಕುಡಿ ಬಿಟ್ಟು ಹೋಗೋದಕ್ಕೆ ಅವನಿಗೆ.
ಹಾಂ ಹಾಂ.
ಅಲ್ಲಿ ಶಬ್ ಈ ಪದ್ಯಗಳ್ದಾಗ ಒಂದು ಲೈನಲ್ಲೇ ಒಂದು ಅರ್ಥ ಹೇಳ್ಬೇಕು ನಾವು.
ಹೌದು.
ಅವನಿಗೆ ಹೇಳು ನೀ ಅವನಿಗೆ.
ಪದ್ಯದಾಗ ಒಂದು ಲೈನಲ್ಲೇ ಒಂದು ಅರ್ಥ ಹೇಳ್ಬೇಕು.
ಹಾಂ
ಅಲ್ಲಿ ಶಬ್ದ ಸಂಗ್ರಹ ಜಾಸ್ತಿ ಬೇಕು ಪದ್ಯದಾಗ.
ಹಾಂ ಹಾಂ ಹಾಂ.
ಇಲ್ಲಿ ಗದ್ಯದಾಗ ಸ್ವಲ್ಪ ಈಸಿಯಿಂದ ಮೂವ್ ಆಗ್ಬೋದು ಅಂತ ನನ್ನ ಅನಿಸಿಕೆ.
ಓಕೆ. ಗದ್ಯ ಸಾಹಿತ್ಯನೇ ಸರಳ ಅಂತ.
ಗದ್ಯ ಗದ್ಯ ಸಾಹಿತ್ಯ ಕತೆ ತಗೋ, ಇಲ್ಲಿನೂ ಶಬ್ದ ಸಂಗ್ರಹ ಬೇಕು.
ಅಲ್ಲೋ, ಇವ್ರಿಲ್ಲ ನಾವು ನಮ್ಮದೇ
ನಾವು ಸುಮ್ಮನೆ ಕಾಮನ್ನಾಗಿ ಉದ್ದಕ್ಕೆ ಒಂದು ಐವತ್ತು ಅರವತ್ತು ಪೇಜ್ ಮಾಡ್ತೀವಿ, ನೂರು ಪೇಜ್ ಮಾಡ್ತೀವಿ, ಅದರಲ್ಲಿ ವಸ್ತು ವಿಷಯ ಇಲ್ಲ ಅಂತಂದರೆ ಅರ್ಥ ಇಲ್ಲ.
ಹಾಂ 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 ಹಾಂ
ಅದಕ್ಕೆ ಗಟ್ಟಿತನ ಇರಬೇಕು, ನೀಟಾಗಿ ಒಟ್ಟು ಶಬ್ದ ಸಂಗ್ರಹ ಬೇಕು, ಬೇಕು ಎಲ್ಲದಕ್ಕೂ ಬೇಕು.
ಹಾಂ ಹಾಂ ಹಾಂ
ಆದರೂ ಪದ್ಯಕ್ಕೆ ಇದಕ್ಕೂ ಹೋಲಿಕೆ ಮಾಡೋದು ಸ್ವಲ್ಪ ಇದು ಕಷ್ಟ ಅನ್ನಿಸ್ತು ಆರಂಭದಲ್ಲಿ.
ಹಾಂ ಹಾಂ
ಸಡನ್ಲಿ ಕತೆ ಮಾಡಬೇಕು, ಸ್ಟೋರಿ ಮುಂದಕ್ಕೆ
ಹಾಂ
ಏ, ಈ ಮಂದಿಗೆ ಗೊತ್ತಾಗಿಲ್ಲ,
ಕಲ್ಪನೆ ಬರ್ತೈತಿ,
ಹಾಂ
ಇವತ್ತು ಮಂದಿಗೆ ಗೊತ್ತಾಗಿಲ್ಲ
ಕಲ್ಪನೆ ಬರಕತ್ತೈತಿ, ಅದನ್ನು ಹೆಂಗೆ ಬರಿಬೇಕಂತ ಗೊತ್ತಾಗವಲ್ದು,
ಹಾಂ.
ಎಲ್ಲಾರು ಬಂದು ಮಕ್ಕಳು
ಓಕೆ.
ಹೆಂಗೆ ಹೆಂಗೆ ಜೋಡಿಸ್ಬೇಕಂತ ಗೊತ್ತಾಗವಲ್ದು.
ಮಂದಿಗೆ ಗೊತ್ತಾಗಿಲ್ಲ
ಹಾಂ ಹಾಂ ಹಾಂ.
ಒಂದೊಂದು ಜೋಡಿಸಿದ್ರೆ ಇದಕ್ಕೆ ಇದಕ್ಕೆ ಮ್ಯಾಚ್ ಆಗುತ್ತಾ ಅಥವಾ ಏನು,
ಸುಮಾರು ಸುಮಾರು ಎಲ್ಲ
ಹ್ಞೂ.
ಈ ರೀತಿ ಗೊಂದಲಗಳು.
ಮಕ್ಕಳು ಅವ್ರ ಮಾತು ಇವಂಗಾದ್ರೆ ಅವ್ರಿಗೆ ಒಂದು ಮಾತು ಕೇಳಿ ಹಿಂಗ್ರೀ ಮತ್ತು ನಮ್ಮ ದೋಸ್ತರು
ಒಟ್ಟು ಏನೋ ಮಾಡಿ ಫೈನಲ್ ಹಂತಕ್ಕೆ ಬಂದು ಮುಟ್ಟಿದ್ದೀವಿ. ಈ
ಒಳ್ಳೆಯದು ಸರ್,
ಹಿಂಗೆ ದೋಸ್ತಿ ಮಾಡ್ಲಾಗ ನಾವು ಅಲ್ಲತ್ತೇವು ಅಂದ್ರೆ ಅವ್ರು
ಏನೇನಾಗುತ್ತೋ.
ಶುಭಾಶಯಗಳು ನಿಮಗೆ.
ಮಾಡ್ದಂಗಾರ ಮಾಡ್ತಾರೆ ಮಕ್ಳು. ಅವರು ಒಂದು ತಿಂಗಳ ತನಕ ಸುಮ್ಮನೆ ಯಾಕೆ ಹಂಗೆ ಕುಂದ್ರಬೇಕು?
ನಿಮ್ಮ ಕೃತಿಯನ್ನು ಎಲ್ಲ ಕನ್ನಡ ನಾಡಿನ ಜನತೆ
ಮೊದಲೇ ಹಂಗೆ ಕೊಡ್ಬೇಕು. ಮಾಡಿದ್ರೆ ಮಾಡಿದ್ರೆ ಒಯ್ದು ಇಟ್ಕೊಂಡಾರ ಮಾಡಿದಾರ ಅಂದ್ರೆ ಹೆಂಗೆ ಆತೈತಿ ಹಾಂ?
<laughs>
ಒಯ್ದು ಇಟ್ಕೊಂಡು ಮಾಡಿದ್ರೆ ಇಟ್ಕೊಂಡ್ರೆ ಏನು ಆಗ್ತದೆ?
ಪ್ರೀತಿಯಿಂದ ಸ್ವಾಗತ ಮಾಡಿಕೊಳ್ಳಿ ಅಂತ ಹಾರೈಸ್ತೀವಿ.
Thank you.